YouTube ವೀಕ್ಷಕರಿಗೆ ಸ್ವಾಗತ. ಯೂಟ್ಯೂಬ್ನ ನನ್ನ ಚಾನಲ್ ಸೊಬಗು ಫಾರ್ಮಿಂಗ್ ಟೆಕ್ನ ನಿಂಬೆ ಕೃಷಿ ಮಾಹಿತಿಯ ವಿವಿಧ ವಿಡಿಯೋಗಳನ್ನು ವೀಕ್ಷಿಸಿದ್ದೀರಿ ಹಾಗೂ ಸಪೋರ್ಟ್ ಸಹ ಮಾಡಿದ್ದೀರಿ. ಇದೇ ರೀತಿ ನನ್ನ ಚಾನಲ್ನಲ್ಲಿ ವಿವಿಧ ವಾಣಿಜ್ಯ ಕೃಷಿ ಮಾಹಿತಿಗಳ ಬಗ್ಗೆ ಸಹ ವಿಡಿಯೋಗಳಿದ್ದು ಅವುಗಳನ್ನು ಸಹ ನೀವು ನೋಡಿ ಮಾಹಿತಿಯನ್ನು ಪಡೆದುಕೊಳ್ಳಿ ಎಂದು ಹೇಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಹೆಚ್ಚು ಕಡಿಮೆ
ಚಾನೆಲ್ನ ಪ್ಲೇಲಿಸ್ಟ್ನಲ್ಲಿರುವ ಎಲ್ಲ ಕೃಷಿಗಳಲ್ಲಿ ನನ್ನನ್ನು ನಾನು ತೊಡಗಿಸಿಕೊಂಡಿದ್ದು, ಇವುಗಳ ಬಗ್ಗೆ ಮಾಹಿತಿಯನ್ನು ನಿಮಗೆ ಕೊಡಲು ನಾನು ಸದಾ ಪ್ರಯತ್ನಿಸ್ತಾ ಇರ್ತೇನೆ. ನನ್ನ ಈ ಪ್ರಯತ್ನಕ್ಕೆ ನಿಮ್ಮ ಸಪೋರ್ಟ್ ಇರಲಿ.
ಮತ್ತು ಇಲ್ಲಿ ನಿಂಬೆ ಕೃಷಿಯ ಬಗ್ಗೆ ಹೇಳೋದಾದರೆ, ನಿಂಬೆ ಕೃಷಿಗೆ ಬಂದರೆ ಬೇಸಿಗೆ ಬೆಳೆಯಷ್ಟೇ ಮಹತ್ವ ಮೃಗ ಋತುವಿನ ಫಸಲಿಗೂ ಇದೆ. ನಿಂಬೆಗೆ ಬೇಸಿಗೆಯಲ್ಲಿ ಬೇಡಿಕೆ ಬೆಲೆ ಹೆಚ್ಚಿದ್ರೂ ಮೃಗ ಋತುವಿನ ಫಸಲಿಗೂ ಕೂಡ ಸಾಮಾನ್ಯ ಒಳ್ಳೆಯ ಬೆಲೆ ಸಿಗುವುದುಂಟು. ನಮ್ಮಲ್ಲಿ ಈ ಸಮಯದಲ್ಲಿ ಸಾಲು ಸಾಲು ಹಬ್ಬಗಳು ಅಂದರೆ ನವರಾತ್ರಿ, ದಸರಾ, ವಿಜಯದಶಮಿ ಹಬ್ಬಗಳೆಲ್ಲ ಬರುವುದರಿಂದ ಹಾಗೂ ಜೊತೆಗೆ ಸಾಮಾನ್ಯ ಬೇಡಿಕೆಯಂತೆ ಅಡಿಗೆ ಮನೆಯಲ್ಲಿ ಹಾಗೂ ಜ್ಯೂಸ್ ತಂಪು ಪಾನೀಯಕ್ಕಾಗಿ ಹಣ್ಣುಗಳನ್ನು ಬಳಸುವುದರಿಂದ ನಿಂಬೆಹಣ್ಣು ಹೆಚ್ಚು ಖರ್ಚಾಗುತ್ತದೆ. ಹಾಗಾಗಿ
ಈ ಟೈಮ್ನಲ್ಲೂ ನಿರ್ವಹಣೆಗಳನ್ನು ಮಾಡಿ ಒಳ್ಳೆಯ ಆದಾಯ ಪಡೆದುಕೊಳ್ಬೋದು. ಸಾಮಾನ್ಯವಾಗಿ ಈ ಋತುವಿನ ಹೂಗಳು ಮಾರ್ಚ್ ಏಪ್ರಿಲ್ನಲ್ಲಿ ಬಂದು ಹಣ್ಣುಗಳು ಅಕ್ಟೋಬರ್ ನವೆಂಬರ್ವರೆಗೂ ಸಿಗುತ್ತವೆ ಹಾಗೂ ಹೂ ಬಿಡುವ ಪ್ರಮಾಣವು ಬಹಳ ಹೆಚ್ಚು. ಹೇಳುತ್ತಿರುವ ಸಮಯ ನಿಮ್ಮ ನಿಮ್ಮ ಪ್ರದೇಶಗಳಿಗೆ ಅನುಗುಣವಾಗಿ ಸ್ವಲ್ಪ ಹೆಚ್ಚು ಕಡಿಮೆ ಕೂಡ ಆಗಬಹುದು. ಹೀಗೆ ಆದಂತಹ ಹೂಗಳೆಲ್ಲ ಕಾಯಿ ಕಚ್ಚಿದರೆ ಗಿಡಗಳು ತಡೆದುಕೊಳ್ಳುವುದಿಲ್ಲ. ಸೊ ನ್ಯಾಚುರಲ್ ಆಗಿ ಬಹಳ ಹೂಗಳು ಉದುರುತ್ತವೆ. ಫ್ರೂಟ್ ಸೆಟ್ಟಿಂಗ್ ರೇಟ್ ಬಹಳ ಕಡಿಮೆ. ಹೀಗೆ ಹೂವು ಕಾಯಿಗಳು ಡ್ರಾಪ್ ಆಗುವುದರಿಂದ ರೈತರು ಭ್ರಮ ನಿರಸನರಾಗುತ್ತಾರೆ. ಹಾಗಾಗಿ ಹೂವು ಕಾಯಿಗಳು ಉದುರದೇ ಇರುವುದಕ್ಕೆ ಏನೆಲ್ಲ ನಿರ್ವಹಣೆಗಳನ್ನು ಮಾಡಬಹುದು ಅನ್ನೋದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಮಾಹಿತಿ ಇಷ್ಟವಾದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪ್ರಶ್ನೆಗಳಿದ್ದರೆ ಕಮೆಂಟ್ ಸಹ. ಫಸ್ಟ್ ಆಫ್ ಆಲ್ ನೀವು ಮಾಡಬೇಕಾಗಿರುವುದು ಜೂನ್ ತಿಂಗಳ ನಿರ್ವಹಣೆ. ಅದನ್ನು ನನ್ನ ನಿಂಬೆ ಕೃಷಿ ಮಾಹಿತಿ ವಿಡಿಯೋ ನಂಬರ್ 102ರಲ್ಲಿ ತಿಳಿಸಿದ್ದೇನೆ. ನಂತರ ಈಗ ಹೇಳುತ್ತಿರುವ ರಾಸಾಯನಿಕ ಗೊಬ್ಬರ ಯೂಸ್ ಮಾಡೋದ್ರಿಂದ ನಿಮ್ಮ ಹೂ ಬಿಡದ ಹಾಗೂ ಕಾಯಿ ಕಟ್ಟದೇ ಇರೋ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಬಹುದು. NPK 05234.
ಈ ಒಂದು ವಾಟರ್ ಸೋಲಬಲ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ಉತ್ತಮವಾದ ರಿಸಲ್ಟ್ಸ್ ಕಾಣಬಹುದು. ಈ NPKಯಲ್ಲಿ ನೈಟ್ರೋಜನ್ 0%, ಫಾಸ್ಫರಸ್ 52%, K ಅಂದರೆ ಪೊಟ್ಯಾಷ್ 34% ಇರುತ್ತದೆ. ಮಾರ್ಕೆಟ್ನಲ್ಲಿ ಇದು ಬೇರೆ ಬೇರೆ ಫಾರ್ಮ್ಗಳಲ್ಲಿ ಲಭ್ಯ.
ಗ್ರಾನ್ಯೂಲ್ಸ್ ಫಾರ್ಮ್ನಲ್ಲೂ ಸಿಗುತ್ತದೆ ಹಾಗೂ ಲಿಕ್ವಿಡ್ ಫಾರ್ಮ್ನಲ್ಲೂ ಇರುತ್ತದೆ. ಈ ಒಂದು ಗೊಬ್ಬರಕ್ಕೆ ಇನ್ನೊಂದು ಹೆಸರು ಮೋನೋಪೊಟ್ಯಾಷಿಯಂ ಫಾಸ್ಫೇಟ್. ಇದರಲ್ಲಿರುವ ಹೇರಳವಾದ ಫಾಸ್ಫರಸ್ ಅಂಶ ಹೊಸ ಬೇರುಗಳು ಹೆಚ್ಚಿನ ಹೂಗಳು ಬರಲು
ಸಹಾಯ ಮಾಡುವುದಲ್ಲದೆ
ಬಂದಂತಹ ಫ್ಲವರಿಂಗ್ ಸೆಟ್ ಆಗಲು ಸಹಾಯ ಮಾಡುತ್ತದೆ. ಫಾಲಿಯರ್ ಸ್ಪ್ರೇಗಾದರೆ ಡೋಸೇಜ್ 1ರಿಂದ 2 ಗ್ರಾಂ ಪರ್ ಲೀಟರ್ ಇರಲಿ. ಡ್ರೆಂಚಿಂಗ್ಗೆ 2ರಿಂದ 4 ಗ್ರಾಂ. ನಿಂಬೆಯಲ್ಲಿ ಫುಲ್ ಬ್ಲೂಮಿಂಗ್ ಸ್ಟೇಜ್ನಲ್ಲಿ ಯಾವುದೇ ಸ್ಪ್ರೇ ಮಾಡಬಾರ್ದು ಎಂದು ಪ್ರಿಫರ್ ಮಾಡೋದ್ರಿಂದ ಆದಷ್ಟು ಜಾಗ್ರತೆ ವಹಿಸಬೇಕು. ಇನ್ನೇನು ಫ್ಲವರಿಂಗ್ ಶುರುವಾಗಿದೆ, ಅಲ್ಲಲ್ಲಿ ಹೂ ಕಾಣ್ತಾ ಇದೆ ಎಂದುಕೊಂಡ್ರೆ ಫಾಲಿಯರ್ ಸ್ಪ್ರೇ ಮಾಡಿ, ಇಲ್ಲದೇ ಇದ್ದಲ್ಲಿ ಡ್ರೆಂಚಿಂಗ್ ಕಡೆ ಮೊರೆ ಹೋಗಿ. ಈ NPK ಸಂಪೂರ್ಣವಾಗಿ ನೀರಿನಲ್ಲಿ ಕರಗುವುದರಿಂದ ಗಿಡಗಳಿಗೆ ಅಪ್ಲೈ ಮಾಡುವುದು ಸರಳ.
ಮೋನೋಪೊಟ್ಯಾಷಿಯಂ ಫಾಸ್ಫೇಟ್ನಲ್ಲಿ ಫಾಸ್ಫರಸ್ ಅಂಶದ ಜೊತೆಗೆ ಪೊಟ್ಯಾಷ್ ಹಾಗೂ ಸೋಡಿಯಂ ಮತ್ತಿತರ ಕಂಟೆಂಟ್ಗಳು ಸಹ ಇರುತ್ತದೆ.
ಈಗಾಗಲೇ ಫಾಸ್ಫರಸ್ನ ಪ್ರಯೋಜನ ತಿಳಿದುಕೊಂಡ್ರಿ. ಅದೇ ರೀತಿ ಇದರಲ್ಲಿರುವ ಪೊಟ್ಯಾಷ್ನ ಅಂಶ ಗಿಡಗಳ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಇದು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಹೀಗೆ ಒಟ್ಟಾರೆ ಈ ಒಂದು ಮೊನೊಪೊಟ್ಯಾಷಿಯಂ ಫಾಸ್ಫೇಟನ್ನು ಬಳಸೋದ್ರಿಂದ ಹೆಚ್ಚಿನ ಫಸಲನ್ನು ನಿಂಬೆ ಕೃಷಿಯಲ್ಲಿ ಪಡೆದುಕೊಳ್ಳಬಹುದು.
ವಾರ ಕಳೆದ ನಂತರ micronutrient boron plus zinc use ಮಾಡಿದರೆ ಉತ್ತಮವಾದ ರಿಸಲ್ಟ್ಸ್ ಕಾಣಬಹುದು. ರೈತರೇ, ಹೇಳುತ್ತಿರುವ ನಿರ್ವಹಣೆಗಳು ಇವೇ ಫೈನಲ್ ಅಂತಲ್ಲ, ನನಗೆ ಒಳ್ಳೆಯ ರಿಸಲ್ಟ್ಸ್ ಸಿಕ್ಕಿರುವುದರಿಂದ ನಿಮಗೂ ಮಾಹಿತಿಯನ್ನು ಶೇರ್ ಮಾಡ್ತಾ ಇದ್ದೇನೆ.
ಸ್ನೇಹಿತರೆ, ನೀವು ಸಹ ಈ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಯೂಸ್ ಮಾಡಿ ನೋಡಿ ಹಾಗೂ ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗಳ ಜೊತೆ ಶೇರ್ ಮಾಡ್ಕೋತೀರಾ ಅಂದ್ಕೊಳ್ತಾ ಇವತ್ತಿನ ಈ ವಿಡಿಯೋ ಮಾಹಿತಿ ಮುಗಿಸ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.